ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ಇಪ್ಪತ್ತರಿಂದ ಸೆಪ್ಟೆಂಬರ್ ಇಪ್ಪತ್ತೈದರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಲಾಗಿದೆ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋದ ಮೊದಲ ಪ್ರಶ್ನೆ, ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಿಧನರಾಗಿರುವಂತಹ ಪ್ರೊಫೆಸರ್ ಎಸ್ ಎಲ್ ಭೈರಪ್ಪನವರ ಪೂರ್ಣ ಹೆಸರೇನು? ಉತ್ತರ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ. ಕನ್ನಡದ ಖ್ಯಾತ ಕಾದಂಬರಿಗಾರ, ಚಿಂತಕ ಮತ್ತು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಿಧನರಾಗಿದ್ದಾರೆ. ಎಸ್ ಎಲ್ ಭೈರಪ್ಪನವರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಇವರ ಜನನ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ. ಇವರ ಪೂರ್ಣ ಹೆಸರು ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ. ಇವರ ಜನನ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ. ಇವರ ತಂದೆ ಲಿಂಗಣ್ಣಯ್ಯ, ತಾಯಿ ಗೌರಮ್ಮ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇವರು ಮೈಸೂರು ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿ ಮುಗಿಸಿದರು. ಬರೋಡಾದ ಮಹಾರಾಜ ಸಯ್ಯಾಜಿರಾವ್ ವಿಶ್ವವಿದ್ಯಾಲಯ ಇವರ ಸತ್ಯ ಮತ್ತು ಸೌಂದರ್ಯ ಎಂಬ ನಿಬಂಧಕ್ಕೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪಿ ಎಚ್ ಡಿ ಪದವಿ ನೀಡಿತ್ತು. ಹಲವು ವಿಶ್ವವಿದ್ಯಾನಿಲಯ ನಿಲಯಗಳಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿವೃತ್ತರಾಗಿದ್ದರು. ಇವರ ಆತ್ಮಕತೆ ಭಿತ್ತಿ. ಇವರ ಕಾದಂಬರಿಗಳು ಯಾವುದು ನೋಡೋದಾದ್ರೆ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಧರ್ಮಶ್ರೀಯನ್ನು ಬರೆದಿದ್ದಾರೆ. ದೂರ ಸರಿದವರು, ನಿರಾಕರಣ, ಮತದಾನ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ವಂಶವೃಕ್ಷ, ಜಲಪಾತ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಾಯಿನೆರಳು, ತಬ್ಬಲಿಯು ನೀನಾದೆ ಮಗನೇ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಗೃಹಭಂಗ, ಗ್ರಹಣ, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದಾಟು, ಅನ್ವೇಷಣೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪರ್ವ, ನೆಲೆ, ಸಾಕ್ಷಿ, ಅಂಚು, ತಂತು, ಸಾರ್ಥ, ಸಾವಿರ ಎರಡು ಸಾವಿರದ ಏಳರಲ್ಲಿ ಆವರಣ, ಇದೊಂದು ವಿವಾದಿತ ಕೃತಿ, ಗಜ ಜನ್ಮ, ಬೆಳಕು ಮೂಡಿತು, ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಮಂದ್ರ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾನ, ಎರಡು ಸಾವಿರದ ಹದಿನೇಳರಲ್ಲಿ ಉತ್ತರಾಖಂಡ, ಉತ್ತರಕಾಂಡ, ಓಕೆ ಉತ್ತರಾಖಂಡ ಅಲ್ಲ ಉತ್ತರಕಾಂಡ, ಎರಡು ಸಾವಿರದ ಹತ್ತರಲ್ಲಿ ಕವಲು ಮೊದಲಾದ ಕಾದಂಬರಿಗಳು ಗಮನಾರ್ಹವಾಗಿವೆ. ಸಾಹಿತ್ಯ ವಿಮರ್ಶೆ ಅಥವಾ ಲೇಖನಗಳು ಯಾವುದು? ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ ಇತ್ಯಾದಿಗಳು ಇವರ ಸಾಹಿತ್ಯ ವಿಮರ್ಶೆ ಲೇಖನಗಳಾಗಿವೆ. ಹೀಗೆ ಇಂಗ್ಲಿಷ್ನಲ್ಲಿ ಸುಮಾರು ಹದಿಮೂರಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ಕೂಡ ಎಸ್ ಎಲ್ ಭೈರಪ್ಪನವರು ಬರೆದಿದ್ದಾರೆ. ಇವರು ಅನುವಾದ ಮಾಡಿರೋದು ಯಾವುದು? ನಮ್ಮ ಪರಂಪರೆಯ ಕತೆಗಳು. ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ ಕಾದಂಬರಿಗಳನ್ನ ಗಿರೀಶ್ ಕಾರ್ನಾಡ್ ಮತ್ತು ಬಿ ವಿ ಕಾರಂತ ಚಲನಚಿತ್ರವಾಗಿಸಿದ್ರು. ಮತದಾನ ಚಿತ್ರವಾಗಿ, ಗೃಹಭಂಗ ಧಾರಾವಾಹಿಯಾಗಿ ಟಿ ಎನ್ ಸೀತಾರಾಮ್ ನಿರ್ದೇಶನ ಮಾಡಿದ್ರು.
ಗಿರೀಶ್ ಕಾಸರವಳ್ಳಿ ನಾಯಿ ನೆರಳು ಕಾದಂಬರಿಯನ್ನ ಅದೇ ಹೆಸರಿನಲ್ಲಿ, ಅಂದ್ರೆ ನಾಯಿ ನೆರಳು ಹೆಸರಿನಲ್ಲಿ ತೆರೆಯ ಮೇಲೆ ತಂದಿದ್ರು. ಇವರಿಗೆ ಸಂದಿರುವಂತಹ ಪ್ರಶಸ್ತಿಗಳು ಯಾವುದು? ಇವರ ವಂಶವೃಕ್ಷ ಕಾದಂಬರಿಗೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದಾಟು ಕಾದಂಬರಿಗೆ ರಾಜ್ಯ ಸಾಹಿತ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರಕಿವೆ. ಸಾಕ್ಷಿ ಕಾದಂಬರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮಾಸ್ತಿ ಪ್ರಶಸ್ತಿ, ಕಲ್ಕತ್ತೆಯ ಭಾರತೀಯ ಭಾಷಾ ಪ್ರಶಸ್ತಿಗಳು ಕೂಡ ಎಸ್ ಎಲ್ ಭೈರಪ್ಪನವರಿಗೆ ದೊರಕಿವೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕನಕಪುರದಲ್ಲಿ ನಡೆದಿರುವಂತಹ ಅರವತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿದ್ದರು. ಎರಡ್ ಸಾವಿರದ ಐದರಲ್ಲಿ ಪಂಪ ಪ್ರಶಸ್ತಿ ಇವರಿಗೆ ಭಾಜನವಾಗಿತ್ತು. ಇವರ ಮಂದ್ರ ಕೃತಿಗೆ ಎರಡ್ ಸಾವಿರದ ಹತ್ತನೇ ಸಾಲಿನ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ದೊರಕಿದೆ. ಎರಡ್ ಸಾವಿರದ ಹದಿನೇಳರ ನೃಪತುಂಗ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಹಂಪಿ ವಿಶ್ವವಿದ್ಯಾನಿಲಯ ನೀಡುವಂತಹ ನಾಡೋಜ ಪ್ರಶಸ್ತಿಯು ಇವರಿಗೆ ಲಭಿಸಿದೆ. ಕರ್ನಾಟಕ ಸರ್ಕಾರದ ವಾರ್ತಾ ಇಲಾಖೆ ಎರಡ್ ಸಾವಿರದ ಹತ್ತರಲ್ಲಿ ಭೈರಪ್ಪ ಕುರಿತಾಗಿ ಸಾಕ್ಷ್ಯಚಿತ್ರವನ್ನ ನಿರ್ಮಾಣ ಮಾಡಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನ್ಯಾಷನಲ್ ರಿಸರ್ಚ್ ಪ್ರೊಫೆಸರ್ ಆಗಿ ಆಯ್ಕೆಯಾಗಿದ್ರು, ಪ್ರೊಫೆಸರ್ ಪ್ರಶಸ್ತಿಗೆ ಆಯ್ಕೆಯಾಗಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಗೌರವಕ್ಕೆ ಭಾಜನರಾಗಿದ್ದ ಅವರಿಗೆ ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಹದಿನಾರರಲ್ಲಿ ಪದ್ಮಶ್ರೀ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪದ್ಮಭೂಷಣ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವರಿಗೆ ಬೆಟಗೇರಿ ಕೃಷ್ಣ ಶರ್ಮಾ ಪ್ರಶಸ್ತಿ ಕೂಡ ಲಭಿಸಿತ್ತು. ಪ್ರಮುಖ ಕಾದಂಬರಿಗಳು, ಕಥಾವಸ್ತುಗಳು ಯಾವುದು? ಪರ್ವ, ಇದು ಮಹಾಭಾರತದ ತಾತ್ವಿಕ ಚಿತ್ರಣವಾಗಿದೆ. ಎರಡ್ ಸಾವಿರದ ಒಂದರ ಮಂದ್ರ, ಇದು ಭಾರತೀಯ ಶಾಸ್ತ್ರೀಯ ಸಂಗೀತದ ಕಥಾನಕ. ಎರಡ್ ಸಾವಿರದ ಏಳರ ಆವರಣ, ಭಾರತದ ಇತಿಹಾಸದ ಪುನರ್ ಪರಿಶೀಲನೆ, ಧಾರ್ಮಿಕ ಮತಾಂತರ ಮತ್ತು ಇತಿಹಾಸದ ತಿರುಚುವಿಕೆ ಕುರಿತ ವಿವಾದಾತ್ಮಕ ಮತ್ತು ತೀವ್ರ ಚರ್ಚಾಸ್ಪದ ವಿಷಯವಾಗಿತ್ತು. ಯಾವುದು? ಆವರಣ. ಮುಂದಿನ ಪ್ರಶ್ನೆ ಗಮನಿಸಿ, ವಿಶ್ವ ಗುಲಾಬಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ ಇಪ್ಪತ್ತೆರಡು. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಆಚರಿಸಲಾಗುವ ವಿಶ್ವ ಗುಲಾಬಿ ದಿನ ಎರಡ್ ಸಾವಿರದ ಇಪ್ಪತ್ತೈದು ಕ್ಯಾನ್ಸರ್ ರೋಗಿಗಳು ಮತ್ತು ಅವರ ಆರೈಕೆದಾರರನ್ನ ಗೌರವಿಸುತ್ತೆ. ಹನ್ನೆರಡು ವರ್ಷದ ಕ್ಯಾನ್ಸರ್ ಯೋಧೆ ಮೆಲಿಂಡಾ ರೋಸ್ ಅವರಿಂದ ಸ್ಫೂರ್ತಿ ಪಡೆದಿರುವಂತಹ ಈ ದಿನವು ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತಿರುವಂತಹ ಒಂದು ಭಾವನಾತ್ಮಕ ಮತ್ತು ಮಾನಸಿಕ ಅಗತ್ಯಗಳನ್ನ ಇದು ಎತ್ತಿ ತೋರಿಸುತ್ತೆ. ಲ್ಯಾಕ್ಟಿಫ್ಲೂಸ್ ಖಾಸಿಯಾನಸ್ ಎಂಬ ಹೊಸ ಖಾದ್ಯ ಅಣಬೆ ಪ್ರಭೇದವನ್ನ ಯಾವ ಈಶಾನ್ಯ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ? ಉತ್ತರ ಮೇಘಾಲಯ. ಮೇಘಾಲಯದ ಪೂರ್ವ ಖಾಸಿ ಬೆಟ್ಟಗಳಲ್ಲಿ ವಿಜ್ಞಾನಿಗಳು ಲ್ಯಾಕ್ಟಿಫ್ಲೂಸ್ ಖಾಸಿಯಾನಸ್ ಎಂಬ ಹೊಸ ಖಾದ್ಯ ಅಣಬೆ ಪ್ರಭೇದವನ್ನು ಪತ್ತೆ ಮಾಡಿದ್ದಾರೆ. ಈ ಪ್ರಭೇದವನ್ನ ಸ್ಥಳೀಯ ಖಾಸಿ ಬುಡಕಟ್ಟು ಜನಾಂಗದವರು ಟಿಟ್ ಇಯೋಂಗ್ನಾ ಅಂತ ಕೂಡ ಕರಿತಾ ಇದ್ರು. ಈ ಅಣಬೆಯು ಸುಮಾರು ಒಂದು ಸಾವಿರದ ಆರುನೂರು ಮೀಟರ್ ಎತ್ತರದಲ್ಲಿರುವ, ಅಂದರೆ ಸಮುದ್ರ ಮಟ್ಟದಿಂದ ಖಾಸಿ ಪೈನ್ ಅಥವಾ ಪಿನಸ್ ಕೆಸಿಯಾ ಮರದೊಂದಿಗೆ ಬೆಳೆಯುತ್ತೆ.
ಇದು ತನ್ನ ವಿಶಿಷ್ಟವಾದ ಚಾಕೊಲೇಟ್ ಕಂದು ಕ್ಯಾಪ್, ದೊಡ್ಡ ಸಿಸ್ಟಿಡಿಯಾ ಮತ್ತು ಡಿಎನ್ಎ ಗುರುತುಗಳ ಮೂಲಕ ಸಂಬಂಧಿತ ಜಾತಿಗಳಿಗಿಂತ ಇದು ಭಿನ್ನವಾಗಿದೆ. ಭಾರತದಲ್ಲಿ ಪತ್ತೆಯಾಗಿರುವಂತಹ ಗೆರಾರ್ಡಿ ವಿಭಾಗದ ಐದನೇ ದೃಢಪಡಿಸಿದ ಲ್ಯಾಕ್ಟಿಪ್ಲೂಸ್ ಪ್ರಭೇದ ಇದಾಗಿದ್ದು, ಈ ವಿಭಾಗದಲ್ಲಿ ಪತ್ತೆಯಾಗಿರುವಂತಹ ಮೊದಲ ಖಾದ್ಯ ಪ್ರಭೇದ ಇದಾಗಿದೆ. ಮೇಘಾಲಯ ರಾಜ್ಯವು ಭಾರತದಲ್ಲಿ ಕಂಡುಬರುವ ಮೂವತ್ನಾಲ್ಕಕ್ಕೂ ಹೆಚ್ಚು ಲ್ಯಾಕ್ಟಿಫ್ಲೂಸ್ ಜಾತಿಯ ವೈವಿಧ್ಯತೆಗೆ ಗಣನೀಯವಾಗಿ ಕೊಡುಗೆ ನೀಡ್ತಾ ಇದೆ. ಆಳ ಸಮುದ್ರದ ಪಾಲಿಮೆಟಾಲಿಕ್ ಸಲ್ಫೈಡ್ ಪರಿಶೋಧನೆಗೆ ವಿಶೇಷ ಹಕ್ಕುಗಳನ್ನು ಪಡೆದಿರುವಂತಹ ವಿಶ್ವದ ಮೊದಲ ದೇಶ ಯಾವುದು? ಉತ್ತರ ಭಾರತ. ಭಾರತವು ಹಿಂದೂ ಮಹಾಸಾಗರದಲ್ಲಿರುವಂತಹ ಪಾಲಿಮೆಟಾಲಿಕ್ ಸಲ್ಫೈಡ್ಗಳ ಅಥವಾ ಪಿ ಎಂ ಎಸ್ಗಳ ಅನ್ವೇಷಣೆಗಾಗಿ ಅಂತಾರಾಷ್ಟ್ರೀಯ ಸಮುದ್ರ ತಳ ಪ್ರಾಧಿಕಾರ ಅಥವಾ I S ಎನೊಂದಿಗೆ ಹದಿನೈದು ವರ್ಷಗಳ ವಿಶೇಷ ಒಪ್ಪಂದಕ್ಕೆ ಸಹಿ ಹಾಕಿದೆ. ಹೈಡ್ರೋಥರ್ಮಲ್ ದ್ವಾರಗಳ ಸುತ್ತ ರೂಪುಗೊಳ್ಳುವ ಈ ಪಾಲಿಮೆಟಾಲಿಕ್ ಸಲ್ಫೈಡ್ಗಳು ತಾಮ್ರ, ಸತು, ಚಿನ್ನ ಮತ್ತು ಬೆಳ್ಳಿಯಂತಹ ಪ್ರಮುಖ ಖನಿಜಗಳನ್ನು ಒಳಗೊಂಡಿದ್ದು, ಇವು ಶುದ್ಧ ಇಂಧನ ಮತ್ತು ಹೈಟೆಕ್ ಅನ್ವಯಿಕೆಗಳಿಗೆ ಅಗತ್ಯವಾಗಿವೆ. ಪ್ರಸ್ತುತ ಹೊಸ ಒಪ್ಪಂದದೊಂದಿಗೆ ಪಾಲಿಶಮೆಟಾಲಿಕ್ ಸಲ್ಫೈಡ್ಗಳಿಗಾಗಿ ಎರಡು I S A ಒಪ್ಪಂದಗಳನ್ನು ಹೊಂದಿರುವ ಮೊದಲ ರಾಷ್ಟ್ರ ಭಾರತವಾಗಿದೆ. ಇದು ಪಾಲಿಮೆಟಾಲಿಕ್. ಓಕೆ, ಪಾಲಿಮೆಟಾಲಿಕ್ ಸಲ್ಫೈಡ್ಗಳು ಅಥವಾ ಪಿ ಎಂ ಎಸ್ ಅಂದ್ರೇನು? ಸಮುದ್ರ ತಳದಲ್ಲಿ ಮತ್ತು ಕೆಲವೊಮ್ಮೆ ಖಂಡಗಳಲ್ಲಿ ಕಂಡುಬರುವ ಪ್ರಮುಖ ಖನಿಜ ನಿಕ್ಷೇಪಗಳಾಗಿವೆ. ಇವು ಕಬ್ಬಿಣ, ತಾಮ್ರ, ಸತು, ಬೆಳ್ಳಿ, ಚಿನ್ನ ಮತ್ತು ಪ್ಲಾಟಿನಂನಂತಹ ಅಮೂಲ್ಯ ಲೋಹಗಳನ್ನು ಒಳಗೊಂಡಿರುವ ಸಲ್ಫೈಡ್ ಖನಿಜಗಳ ಸಂಯುಕ್ತಗಳಾಗಿವೆ. ಪಾಲಿಮೆಟಾಲಿಕ್ ಸಲ್ಫೈಡ್ಗಳು ಹೆಚ್ಚಾಗಿ ಸಮುದ್ರ ತಳದಲ್ಲಿರುವ ಹೈಡ್ರೋಥರ್ಮಲ್ ವೆಂಟಿಂಗ್ ಸೈಟ್ಗಳಲ್ಲಿ ರೂಪುಗೊಳ್ಳುತ್ತವೆ. ಭೂಮಿಯ ಹೊರ ಪದರದಿಂದ ಬರುವಂತಹ ಬಿಸಿಯಾದ ಖನಿಜಗಳಿಂದ ಸಮೃದ್ಧವಾಗಿರುವ ದ್ರವಗಳು ಸಾಗರ ನೀರನ್ನು ಸೇರಿಕೊಂಡಾಗ ಈ ಪ್ರಕ್ರಿಯೆ ನಡೆಯುತ್ತೆ. ಈ ಬಿಸಿ ದ್ರವಗಳು ಬಂಡೆಗಳಲ್ಲಿರುವಂತಹ ಲೋಹಗಳನ್ನು ಕರಗಿಸಿ ತಮ್ಮೊಂದಿಗೆ ಕೊಂಡೊಯ್ಯುತ್ತವೆ. ಈ ಬಿಸಿ ಖನಿಜಯುಕ್ತ ದ್ರವಗಳು ಸಮುದ್ರದ ತಳದ ತಣ್ಣನೆ ನೀರಿನ ಸಂಪರ್ಕಕ್ಕೆ ಬಂದಾಗ ಅವು ಲೋಹದ ಸಲ್ಫೈಡ್ಗಳನ್ನು ಅವಕ್ಷೇಪಿಸುತ್ತವೆ. ಈ ಅವಕ್ಷೇಪಿತ ಸಲ್ಫೈಡ್ಗಳು ಸಮುದ್ರದ ತಳದಲ್ಲಿ ರಾಶಿಯಾಗಿ ಬೀಳುತ್ತೆ. ಇವುಗಳೇ ಪಾಲಿಮೆಟಾಲಿಕ್ ಸಲ್ಫೈಡ್ ನಿಕ್ಷೇಪಗಳು. ಅಂತಾರಾಷ್ಟ್ರೀಯ ಸಮುದ್ರ ತಳ ಪ್ರಾಧಿಕಾರ I S A ಅಂದ್ರೆ ಇಂಟರ್ನ್ಯಾಷನಲ್ ಸೀಬೆಡ್ ಅಥಾರಿಟಿ. ಇದರ ಕೇಂದ್ರ ಕಚೇರಿ ಜಮೈಕಾದ ಕಿಂಗ್ಸ್ಟನ್ನಲ್ಲಿದೆ. ಇದು ಯಾವಾಗ ಅಸ್ತಿತ್ವಕ್ಕೆ ಬಂತು? ಹದಿನಾರು ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು. ಇದು ಪ್ರಸ್ತುತ ನೂರ ಎಪ್ಪತ್ತು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ, ಅಂದ್ರೆ ನೂರ ಅರವತ್ತೊಂಬತ್ತು ದೇಶಗಳು ಹಾಗೂ ಒಂದು ಯುರೋಪಿಯನ್ ಒಕ್ಕೂಟ. ರಾಷ್ಟ್ರೀಯ ವ್ಯಾಪ್ತಿಯ ಹೊರಗಿನ ಅಂತಾರಾಷ್ಟ್ರೀಯ ಸಮುದ್ರ ತಳ ಪ್ರದೇಶದಲ್ಲಿರುವ ಖನಿಜ ಸಂಬಂಧಿತ ಚಟುವಟಿಕೆಗಳನ್ನು ನಿಯಂತ್ರಿಸುವುದು ಮತ್ತು ನಿರ್ವಹಿಸುವುದು ಅಂತಾರಾಷ್ಟ್ರೀಯ ಸಮುದ್ರ ತಳ ಪ್ರಾಧಿಕಾರದ ಉದ್ದೇಶವಾಗಿದೆ. ಯುವಾನ್ ವಾಂಗ್ ಫೈವ್ ಯಾವ ದೇಶದ ನೌಕಾಪಡೆಗೆ ಸೇರಿರುವಂತಹ ಹಡಗಾಗಿದೆ?
ಉತ್ತರ ಚೀನಾ. ಚೀನಾದ ಯುವಾನ್ ವಾಂಗ್ ಫೈವ್ ಎಂಬ ಬೇಹುಗಾರಿಕಾ ಹಡಗು ಮೂರು ವರ್ಷಗಳ ನಂತರ ಮತ್ತೆ ಭಾರತದ ಸಮೀಪದ ಹಿಂದೂ ಮಹಾಸಾಗರ ಪ್ರದೇಶಕ್ಕೆ ಮರಳಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಶ್ರೀಲಂಕಾದ ಹಂಬನ್ತೋಟ ಬಂದರಿನಲ್ಲಿ ಲಂಗರು ಹಾಕಿತ್ತು. ಪೀಪಲ್ಸ್ ಲಿಬರೇಷನ್ ಆರ್ಮಿ ನೌಕಾಪಡೆಗೆ ಸೇರಿರುವಂತಹ ಈ ಹಡಗು ಉಪಗ್ರಹ ಮತ್ತು ಕ್ಷಿಪಣಿಗಳನ್ನು ಟ್ರ್ಯಾಕ್ ಮಾಡುವ ಸಾಮರ್ಥ್ಯವನ್ನು ಹೊಂದಿರುವ ದ್ವಿಬಳಕೆಯ ಬೇಹುಗಾರಿಕಾ ನೌಕೆಯಾಗಿದೆ. ಈ ಹಡಗು ವಿಶೇಷವಾಗಿ ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಅಥವಾ I C B M ಮತ್ತು ಹೈಪರ್ಸಾನಿಕ್ ಶಸ್ತ್ರಾಸ್ತ್ರಗಳ ಕಾರ್ಯಕ್ಷಮತೆ ಮತ್ತು ಸಿದ್ಧತೆಗಾಗಿ ಟೆಲಿಮೆಟ್ರಿ ದತ್ತಾಂಶವನ್ನು ಸಂಗ್ರಹಿಸಿ ಅವುಗಳನ್ನು ಮೌಲ್ಯೀಕರಿಸುತ್ತೆ. ಇಂತಹ ಸಂದರ್ಭದಲ್ಲಿ ಭಾರತವು ಬಂಗಾಳ ಕೊಲ್ಲಿಯ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಹೈಪರ್ಸಾನಿಕ್ ದೀರ್ಘ ಶ್ರೇಣಿಯ ಹಡಗು ವಿರೋಧಿ ಕ್ಷಿಪಣಿ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರುವುದು ಈ ಚೀನಿ ಬೇಹುಗಾರಿಕಾ ನೌಕೆಯ ಉಪಸ್ಥಿತಿಯ ಬಗ್ಗೆ ನವದೆಹಲಿಯ ಭದ್ರತಾ ಕಳವಳಗಳನ್ನು ತೀವ್ರಗೊಳಿಸಿದೆ. ಯಾವ ಮೂರು ದೇಶಗಳು ಅಧಿಕೃತವಾಗಿ ಪ್ಯಾಲೆಸ್ಟೀನ್ ಅನ್ನ ರಾಷ್ಟ್ರವೆಂದು ಗುರುತಿಸಿವೆ? ಉತ್ತರ ಬ್ರಿಟನ್, ಕೆನಡಾ, ಆಸ್ಟ್ರೇಲಿಯಾ. ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನ್ಯೂಯಾರ್ಕ್ನಲ್ಲಿ ನಡೆಯಲಿರುವಂತಹ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಗೆ ಮುಂಚಿತವಾಗಿ ಪ್ರಮುಖ ಪಾಶ್ಚಿಮಾತ್ಯ ರಾಷ್ಟ್ರಗಳಾಗಿರುವಂತಹ ಬ್ರಿಟನ್, ಕೆನಡಾ, ಆಸ್ಟ್ರೇಲಿಯಾ ಔಪಚಾರಿಕವಾಗಿ ಪ್ಯಾಲೆಸ್ಟೀನ್ ಅನ್ನ ಅಧಿಕೃತ ದೇಶ ಅಂತ ಗುರುತಿಸುವ ಮಹತ್ವದ ರಾಜತಾಂತ್ರಿಕ ಹೆಜ್ಜೆಯನ್ನು ಇಟ್ಟಿವೆ. ಇದೇ ಸಮಯದಲ್ಲಿ ಪೋರ್ಚುಗಲ್ ಕೂಡ ಈ ಮಾನ್ಯತೆಯನ್ನು ದೃಢಪಡಿಸಿದೆ. ಫ್ರಾನ್ಸ್ ವಿಶ್ವಸಂಸ್ಥೆಯಲ್ಲಿ ಪ್ಯಾಲೆಸ್ಟೀನ್ ಪರವಾಗಿ ಮತ ಚಲಾಯಿಸುವುದಕ್ಕಾಗಿ ಒಂದು ಪ್ರತಿಜ್ಞೆಯನ್ನು ಮಾಡಿದೆ. ಈ ಸಂಘಟಿತ ನಡೆಯು ಇಸ್ರೇಲ್ ಮೇಲೆ ತೀವ್ರ ರಾಜತಾಂತ್ರಿಕ ಒತ್ತಡವನ್ನು ಹೆಚ್ಚಳ ಮಾಡಿದ್ದು, ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಪ್ರತ್ಯೇಕಿಸುತ್ತದೆ. ಈ ಮಾನ್ಯತೆಯು ಹೆಚ್ಚಾಗಿ ಸಾಂಕೇತಿಕವಾಗಿದ್ದು, ಪ್ಯಾಲೆಸ್ಟೀನ್ ಸ್ವನಿರ್ಣಯದ ಹಕ್ಕನ್ನು ಬಲವಾಗಿ ಬೆಂಬಲಿಸುತ್ತೆ. ಇತ್ತೀಚೆಗೆ ಪೆಸಿಫಿಕ್ ಸಾಗರದಲ್ಲಿ ಹೊಸದಾಗಿ ಪತ್ತೆಯಾದ ಆಳ ಸಮುದ್ರದ ಹವಳದ ಪ್ರಭೇದದ ಹೆಸರೇನು? ಉತ್ತರ ಇರಿಡೋಗೋರ್ಜಿಯಾ ಚೌಬಾಕ್ಕಾ. ಉಷ್ಣವಲಯದ ಪಶ್ಚಿಮ ಪೆಸಿಫಿಕ್ ಮಹಾಸಾಗರದ ಆಳದಲ್ಲಿ ಸಂಶೋಧಕರು ಹೊಸ ಆಳ ಸಮುದ್ರದ ಹವಳದ ಪ್ರಭೇದವಾಗಿರುವಂತಹ ಇರಿಡೋಗೋರ್ಜಿಯಾ ಚೌಬಾಕಾವನ್ನ ಪತ್ತೆ ಹಚ್ಚಿದ್ದಾರೆ. ಸ್ಟಾರ್ ವಾರ್ಸ್ನ ಪ್ರಸಿದ್ಧ ಪಾತ್ರವಾಗಿರುವಂತಹ ಚೌಬಾಕಾದ ಹೆಸರನ್ನ ಈ ಹವಳಕ್ಕೆ ಇಡಲಾಗಿದೆ. ಏಕೆಂದರೆ ಇದು ಚೌಬಾಕಾದ ತುಪ್ಪಳವನ್ನು ಹೋಲುವ ಉದ್ದವಾದ, ಸುರುಳಿಯಾದ ಮತ್ತು ಹೊಳೆಯುವ ಕೊಂಬೆಗಳನ್ನು ಹೊಂದಿದೆ. ಮೊದಲು ಎರಡ್ ಸಾವಿರದ ಆರರಲ್ಲಿ ಕಂಡುಬಂದ ಈ ಪ್ರಭೇದವನ್ನ ಲೆಸ್ ವ್ಯಾಟ್ಲಿಂಗ್ ಸೇರಿದಂತೆ ರಾಷ್ಟ್ರೀಯ ಸಾಗರ ಮತ್ತು ವಾತಾವರಣ ಆಡಳಿತದ ಸಹಯೋಗದೊಂದಿಗೆ ಸಂಶೋಧಕರು ಗುರುತಿಸಿದ್ದಾರೆ. ಇದರ ಕುರಿತಾದ ಅಧ್ಯಯನವು ಜೂ ಟಾಕ್ಸಾ ಎಂಬ ಜರ್ನಲ್ನಲ್ಲಿ ಪ್ರಕಟವಾಗಿದೆ. ಇತ್ತೀಚೆಗೆ ಕೆಂಪು ಕುತ್ತಿಗೆಯ ಫಲರೋಪ್ ಹಕ್ಕಿ ಭಾರತದಲ್ಲಿ ಮೊದಲ ಬಾರಿಗೆ ಯಾವ ಪಕ್ಷಿಧಾಮದಲ್ಲಿ ಕಾಣಿಸಿಕೊಂಡಿದೆ?
ಉತ್ತರ ತಮಿಳುನಾಡಿನ ನಂಜರಾಯನ್ ಪಕ್ಷಿಧಾಮ. ಕೆಂಪು ಕುತ್ತಿಗೆಯ ಫಾಲರೋಪ್ ಒಂದು ಅಪರೂಪದ ಕಡಲ ತೀರ ಪಕ್ಷಿಯಾಗಿದೆ. ಇತ್ತೀಚೆಗೆ ತಮಿಳುನಾಡಿನ ತಿರುಪೂರ್ ನಗರದಲ್ಲಿರುವ ನಂಜರಾಯನ್ ಪಕ್ಷಿಧಾಮದಲ್ಲಿ ಮೊದಲ ಬಾರಿಗೆ ಇದು ಕಾಣಿಸಿಕೊಂಡಿದೆ. ಈ ಮೂಲಕ ಪಕ್ಷಿಧಾಮದಲ್ಲಿ ದಾಖಲಾಗಿರುವ ಪಕ್ಷಿ ಪ್ರಭೇದಗಳ ಸಂಖ್ಯೆ ನೂರ ತೊಂಬತ್ತೆರಡಕ್ಕೆ ಏರಿದೆ. ಈ ಪ್ರಭೇದವು ಪ್ರಪಂಚದಾದ್ಯಂತ ಬೋರಿಯಲ್ ಮತ್ತು ಟಂಡ್ರಾ ಪರಿಸರ ವ್ಯವಸ್ಥೆಗಳಲ್ಲಿ ಮಾತ್ರ ಕಂಡುಬರುತ್ತೆ. International Union for Conservation of Nature ಅಥವಾ I U C N red list ಪ್ರಕಾರ ಇದನ್ನ ಅಪಾಯಕ್ಕೊಳಗಾಗದ ಪ್ರಭೇದ ಅಥವಾ ಲೀಸ್ಟ್ ಕನ್ಸರ್ನ್ ಅಂತ ವರ್ಗೀಕರಣ ಮಾಡಲಾಗಿದೆ. ಒನ್ ಇನ್ ಒನ್ ಔಟ್ ವಲಸೆ ಒಪ್ಪಂದದ ಭಾಗವಾಗಿರುವ ಎರಡು ದೇಶಗಳು ಯಾವುದು? ಉತ್ತರ ಯು ಕೆ ಮತ್ತು France. One in one out ಎಂಬ ಹೊಸ ವಲಸೆ ಒಪ್ಪಂದದ ಅಡಿಯಲ್ಲಿ ಬ್ರಿಟನ್ನಿಂದ ಗಡೀಪಾರುಗೊಂಡಿರುವಂತಹ ಮೊದಲ ವ್ಯಕ್ತಿ ಭಾರತೀಯ ವಲಸಿಗರಾಗಿದ್ದಾರೆ. ಈ ಒಪ್ಪಂದವು ಯು ಕೆ ಮತ್ತು ಫ್ರಾನ್ಸ್ ನಡುವಿನ ವಲಸೆ ಒಪ್ಪಂದವಾಗಿದೆ. ವೀಸಾ ಅಥವಾ ಅನುಮತಿ ಇಲ್ಲದೆ ಸಣ್ಣ ದೋಣಿಗಳಲ್ಲಿ ಇಂಗ್ಲಿಷ್ ಚಾನೆಲ್ ಅನ್ನ ಅಪಾಯಕಾರಿಯಾಗಿ ದಾಟುವಂತಹ ವಲಸಿಗರನ್ನ ತಡೆಯುವುದು ಈ ಒಪ್ಪಂದದ ಮುಖ್ಯ ಉದ್ದೇಶ. ಈ ಯೋಜನೆ ಕಾನೂನುಬದ್ಧ ಮತ್ತು ಸುರಕ್ಷಿತ ವಲಸೆಯನ್ನು ಉತ್ತೇಜಿಸುವುದು ಹಾಗೂ ಅಕ್ರಮ ವಲಸೆಯನ್ನು ನಿರುತ್ಸಾಹಗೊಳಿಸುವುದು ಇದರ ಮುಖ್ಯ ಗುರಿಯಾಗಿದೆ. ಇತ್ತೀಚೆಗೆ ಮಹಾರಾಷ್ಟ್ರದ ಅಹಮದ್ ನಗರದ ರೈಲು ನಿಲ್ದಾಣಕ್ಕೆ ಯಾರ ಹೆಸರನ್ನು ಇಡಲಾಗಿದೆ? ಉತ್ತರ ಅಹಲ್ಯಾಬಾಯಿ ಹೋಳ್ಕರ್. ಮಹಾರಾಷ್ಟ್ರದ ಪುಣೆ ವಿಭಾಗದಲ್ಲಿರುವ ಐತಿಹಾಸಿಕ ಅಹಮದ್ನಗರ ಜಿಲ್ಲೆ ಮತ್ತು ಅದರ ರೈಲು ನಿಲ್ದಾಣವನ್ನ ಲೋಕಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ ಅನ್ನ ಗೌರವಿಸಲು ಅಹಲ್ಯಾನಗರ ಅಂತ ಮರುನಾಮಕರಣ ಮಾಡಲಾಗಿದೆ. ಈ ಜಿಲ್ಲೆಯ ಹೆಸರನ್ನ ಈಗಾಗಲೇ ಈ ವರ್ಷದ ಆರಂಭದಲ್ಲಿ ಅಹಲ್ಯಾನಗರ ಅಂತ ಬದಲಾಯಿಸಲಾಗಿದ್ದು, ಈ ಮರುನಾಮಕರಣವು ರೈಲು ನಿಲ್ದಾಣದ ಹೆಸರನ್ನ ಜಿಲ್ಲೆಯ ಹೆಸರಿನೊಂದಿಗೆ ಹೊಂದಿಸುತ್ತದೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಅಹಲ್ಯಾಬಾಯಿ ಹೋಳ್ಕರ್ ಅವರು ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ತೊಂಬತ್ತೈದರವರೆಗೆ ಮರಾಠ ಸಾಮ್ರಾಜ್ಯದ ಮಾಳ್ವಾ ಪ್ರದೇಶವನ್ನ ಆಳಿರುವಂತಹ ರಾಣಿಯಾಗಿದ್ದಾಳೆ. ಅಹಲ್ಯಾಬಾಯಿ ಮೂವತ್ತೊಂದು ಮೇ ಸಾವಿರದ ಏಳ್ನೂರ ಇಪ್ಪತ್ತೈದರಂದು ಮಹಾರಾಷ್ಟ್ರದ ಅಹಮದ್ನಗರ ಜಿಲ್ಲೆಯ ಚೌಂಡಿ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಮಾಂಕೋಜಿರಾವ್ ಶಿಂದೆ ಗ್ರಾಮದ ಪಾಟೀಲರಾಗಿದ್ದರು. ಆ ಕಾಲದಲ್ಲಿ ಮಹಿಳೆಯರಿಗೆ ಶಿಕ್ಷಣವನ್ನು ನೀಡದಿದ್ರೂ ಕೂಡ ಅಹಲ್ಯಾಬಾಯಿಯ ತಂದೆ ಅವರಿಗೆ ಓದಲು ಮತ್ತು ಬರೆಯಲು ಕಲಿಸಿದ್ರು. ಮಾಳ್ವಾ ಪ್ರದೇಶದ ಪ್ರಮುಖ ಮರಾಠ ಸರ್ದಾರರಾಗಿದ್ದಂತಹ ಮಲ್ಹಾರ್ರಾವ್ ಹೋಳ್ಕರ್ ಅವರು ತಮ್ಮ ಮಗ ಖಂಡೇರಾವ್ ಹೋಳ್ಕರ್ಗೆ ಈಕೆಯನ್ನ ಸೊಸೆಯಾಗಿ ಕರೆತಂದ್ರು. ಸಾವಿರದ ಏಳ್ನೂರ ಮೂವತ್ತ್ ಮೂರರಲ್ಲಿ ಅಹಲ್ಯಾಬಾಯಿ ಮತ್ತು ಖಂಡೇರಾವ್ ಅವರ ವಿವಾಹ ನಡೆಯಿತು. ಸಾವಿರದ ಏಳ್ನೂರ ನಲವತ್ತೈದರಲ್ಲಿ ಅವರಿಗೆ ಮಾಲೇರಾವ್ ಎಂಬ ಮಗ, ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ಮುಕ್ತಾಬಾಯಿ ಎಂಬ ಮಗಳು ಜನಿಸಿದರು. ಸಾವಿರದ ಏಳ್ನೂರ ಐವತ್ನಾಲ್ಕರಲ್ಲಿ ಕುಂಬೇರ್ ಕದನದಲ್ಲಿ ಖಂಡೇರಾವ್ ಹೋಳ್ಕರ್ ನಿಧನರಾದರು. ಹನ್ನೆರಡು ವರ್ಷಗಳ ನಂತರ ಅಂದ್ರೆ ಸಾವಿರದ ಏಳ್ನೂರ ಅರವತ್ತಾರರಲ್ಲಿ ಅವರ ಮಾವ ಮಲ್ಹಾರ್ರಾವ್ ಹೋಳ್ಕರ್ ಕೂಡ ತೀರಿಕೊಂಡ್ರು. ಮರು ವರ್ಷವೇ ಅಹಲ್ಯಾಬಾಯಿಯನ್ನ ಮಾಳ್ವಾ ಸಾಮ್ರಾಜ್ಯದ ರಾಣಿಯಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ಇವರು ತುಕೋಜಿರಾವ್ ಹೋಳ್ಕರ್ ಅವರನ್ನ ಸೈನ್ಯದ ಮುಖ್ಯಸ್ಥರಾಗಿ ನೇಮಿಸಿದ್ರು. ಅಹಲ್ಯಾಬಾಯಿ ಕಾಶಿ ವಿಶ್ವನಾಥ ದೇವಾಲಯವನ್ನ ಅವರು ಪುನರ್ನಿರ್ಮಿಸಿದ ಪ್ರಮುಖ ಕಾರ್ಯಗಳಲ್ಲಿ ಒಂದಾಗಿದೆ. ಮಹಿಳೆಯರ ಹಕ್ಕುಗಳಿಗಾಗಿ ಅವರು ಹೋರಾಡಿದರು.
ಮತ್ತು ವಿಧವಾ ವಿವಾಹವನ್ನು ಬೆಂಬಲಿಸಿದರು. ಅಹಲ್ಯಾಬಾಯಿ ಹೋಳ್ಕರ್ ಅವರು ಹದಿಮೂರು ಆಗಸ್ಟ್ ಸಾವಿರದ ಏಳ್ ಸಾವಿರದ ಏಳ್ನೂರ ತೊಂಬತ್ತೈದರಂದು ಇಂದೋರ್ನಲ್ಲಿ ನಿಧನರಾದರು. ಬ್ರಿಟಿಷ್ ಇತಿಹಾಸಕಾರ ಜಾನ್ ಕೀ ಅವರು ಅಹಲ್ಯಾಬಾಯಿಯನ್ನ the philosopher queen ಅಂತ ಕರೆದಿದ್ದಾರೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ ನೆನಪಿಗಾಗಿ ಇಂದೋರ್ ವಿಶ್ವವಿದ್ಯಾಲಯಕ್ಕೆ ಅವರ ಹೆಸರನ್ನು ಕೂಡ ಇಡಲಾಗಿದೆ. ಇತ್ತೀಚೆಗೆ ಯುನೆಸ್ಕೋದ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪ್ರತಿನಿಧಿ ಪಟ್ಟಿಯಲ್ಲಿ ಯಾವ ಉತ್ಸವವನ್ನು ಸೇರಿಸಲು ಪ್ರಸ್ತಾಪಿಸಲಾಗಿದೆ? ಉತ್ತರ ಛತ್ ಮಹಾಪರ್ವ. ಛತ್ ಮಹಾಪರ್ವವನ್ನು ಯುನೆಸ್ಕೋದ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪ್ರತಿನಿಧಿ ಪಟ್ಟಿಗೆ ಸೇರ್ಪಡೆಗೊಳಿಸಲು ಭಾರತದ ಸಂಸ್ಕೃತಿ ಸಚಿವಾಲಯ ಸಮಾಲೋಚನೆಗಳನ್ನು ಪ್ರಾರಂಭಿಸಿದೆ. ಛತ್ ಮಹಾಪರ್ವವು ಪ್ರಮುಖವಾಗಿ ಬಿಹಾರ, ಜಾರ್ಖಂಡ್, ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಮತ್ತು ಜಾಗತಿಕವಾಗಿ ಅಲ್ಲಿನ ವಲಸಿಗರಿಂದ ಆಚರಿಸಲ್ಪಡುವ ಒಂದು ಪುರಾತನ ವೈದಿಕ ಉತ್ಸವ. ಈ ಹಬ್ಬದಲ್ಲಿ ಸೂರ್ಯದೇವರು ಮತ್ತು ದೇವತೆ ಛತ್ ಮೈಯಾಳನ್ನ ಪೂಜಿಸಲಾಗುತ್ತದೆ. ಈ ಉತ್ಸವಕ್ಕೆ ಯುನೆಸ್ಕೋ ಮಾನ್ಯತೆ ದೊರೆತರೆ ಇದರ ಜಾಗತಿಕ ಅರಿವು, ದಾಖಲೀಕರಣ ಮತ್ತು ಸಂರಕ್ಷಣೆಗೆ ಸಹಕಾರಿ ಆಗಲಿದೆ. ಪ್ರಸ್ತುತ ಯುನೆಸ್ಕೋದ ಪ್ರತಿನಿಧಿ ಪಟ್ಟಿಯಲ್ಲಿ ಭಾರತದ ಹದಿನೈದು ಸಾಂಸ್ಕೃತಿಕ ಅಂಶಗಳು ಪಟ್ಟಿಯಾಗಿವೆ. ಗ್ಲೋಬಲ್ ಡಿಜಿಟಲ್ ನೊಮ್ಯಾಡ್ ವರದಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಒಟ್ಟು ಎಷ್ಟು ದೇಶಗಳನ್ನು ಮೌಲ್ಯಮಾಪನ ಮಾಡಲಾಗಿದೆ? ಉತ್ತರ ಅರವತ್ನಾಲ್ಕು. ಗ್ಲೋಬಲ್ ಸಿಟಿಜನ್ ಸೊಲ್ಯೂಷನ್ಸ್ನ ಗ್ಲೋಬಲ್ ಡಿಜಿಟಲ್ ನೊಮ್ಯಾಡ್ ವರದಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಡಿಜಿಟಲ್ ಅಲೆಮಾರಿಗಳಿಗೆ ಅಥವಾ ರಿಮೋಟ್ ಆಗಿ ಕೆಲಸ ಮಾಡುವವರಿಗೆ ಉತ್ತಮ ದೇಶಗಳ ಪಟ್ಟಿಯಲ್ಲಿ ಭಾರತಕ್ಕೆ ಮೂವತ್ತೆಂಟನೇ ಸ್ಥಾನ ದೊರಕಿದೆ. ಈ ವರದಿಯು ಅರವತ್ನಾಲ್ಕು ದೇಶಗಳನ್ನ ಹದಿನೈದು ಪ್ರಮುಖ ಅಂಶಗಳ ಆಧಾರದ ಮೇಲೆ ಮೌಲ್ಯಮಾಪನ ಮಾಡಿದೆ. ಈ ವರದಿಯ ಪ್ರಕಾರ ಸ್ಪೇನ್, ನೆದರ್ಲ್ಯಾಂಡ್ಸ್ ಮತ್ತು ಉರುಗ್ವೆ ಡಿಜಿಟಲ್ ಅಲೆಮಾರಿಗಳಿಗೆ ಪ್ರಪಂಚದ ಅತ್ಯಂತ ಸೂಕ್ತವಾದ ಮೂರು ದೇಶಗಳಾಗಿವೆ. ಡಿಜಿಟಲ್ ನೊಮ್ಯಾಡ್ ಜೀವನ ಶೈಲಿ ಬಗ್ಗೆ ನೋಡೋದಾದ್ರೆ, ಡಿಜಿಟಲ್ ನೊಮ್ಯಾಡ್ ಜೀವನ ಶೈಲಿಯು ವ್ಯಕ್ತಿಯು ತನ್ನ ಕೆಲಸವನ್ನು ಪೂರ್ಣಗೊಳಿಸಲು ಇಂಟರ್ನೆಟ್ ಸಂಪರ್ಕವನ್ನು ಬಳಸಿಕೊಂಡು ಯಾವುದೇ ಭೌಗೋಳಿಕ ಸ್ಥಳದಿಂದ ಕೆಲಸ ಮಾಡಲು ಅನುವು ಮಾಡಿಕೊಡುತ್ತೆ. ಇದು ಕೇವಲ ಒಂದು ಸ್ಥಳಕ್ಕೆ ಸೀಮಿತವಾಗಿರುವುದಲ್ಲದೆ ವಿಭಿನ್ನ ದೇಶಗಳು ಮತ್ತು ನಗರಗಳಲ್ಲಿ ಪ್ರಯಾಣಿಸುತ್ತಲೇ ಕೆಲಸ ಮಾಡಲು ಅವಕಾಶ ನೀಡುತ್ತೆ. ಈ ಜೀವನ ಶೈಲಿಯಲ್ಲಿ ಸಾಮಾನ್ಯವಾಗಿ ದೂರ ಸಂಪರ್ಕ, ಸ್ವತಂತ್ರ ಕೆಲಸ ಅಥವಾ ವ್ಯಾಪಾರವನ್ನು ನಡೆಸುವಂತಹ ಉದ್ಯೋಗಗಳನ್ನು ಅಳವಡಿಸಿಕೊಳ್ಳಲಾಗುತ್ತೆ. I N S Rajali ವಾಯುಸೇನೆ ವಾಯುನೆಲೆ ಎಲ್ಲಿದೆ? ಉತ್ತರ ತಮಿಳುನಾಡಿನ ಅರಕ್ಕೋಣಂ. ಭಾರತೀಯ ನೌಕಾಪಡೆಯ ಪೂರ್ವ ನೌಕಾ ಕಮಾಂಡ್ ಇತ್ತೀಚೆಗೆ I N S Rajali ವಾಯುನೆಲೆಯಲ್ಲಿ ದೀರ್ಘ ವ್ಯಾಪ್ತಿಯ ಕಡಲ ವಿಚಕ್ಷಣ ಅಥವಾ ಎಲ್ ಆರ್ ಎಂ ಆರ್ ಅಂದ್ರೆ ಲಾಂಗ್ ರೇಂಜ್ ಮ್ಯಾರಿಟೈಮ್ ರೆಕಗ್ನೈಸನ್ಸ್ ಇದರ ಕುರಿತು ಎರಡು ದಿನಗಳ ವಿಚಾರ ಸಂಕಿರಣವನ್ನ ಆಯೋಜನೆ ಮಾಡಿತ್ತು. ಇದು ಭಾರತದ ಕಡಲ ಕಣ್ಗಾವಲು ಮತ್ತು ಭದ್ರತಾ ವ್ಯವಸ್ಥೆಗಳಿಗೆ ಹೆಚ್ಚಿನ ಬಲ ನೀಡುವಂತಹ ಕಾರ್ಯಕ್ರಮ.
I N S Rajali ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಇದನ್ನ ಹನ್ನೊಂದು ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಭಾರತೀಯ ನೌಕಾ ವಾಯು ನಿಲ್ದಾಣವಾಗಿ ಕಾರ್ಯಾರಂಭ ಮಾಡಲಾಯಿತು. ಇದು ತಮಿಳುನಾಡಿನ ಅರಕ್ಕೋಣಂ ಬಳಿಯಲ್ಲಿದ್ದು ಚೆನ್ನೈನಿಂದ ಸುಮಾರು ಎಂಬತ್ತು ಕಿಲೋಮೀಟರ್ಗೆ ಪಶ್ಚಿಮ ದಿಕ್ಕಿನಲ್ಲಿ ಇದೆ. ಎರಡು ಸಾವಿರದ ಎರಡುನೂರು ಎಕರೆಗಳಷ್ಟು ವಿಸ್ತೀರ್ಣ ಹೊಂದಿರುವಂತಹ ಇದು ಭಾರತದ ಅತಿದೊಡ್ಡ ಮತ್ತು ಅತ್ಯಂತ ಆಧುನಿಕ ನೌಕಾ ವಾಯು ನಿಲ್ದಾಣವಾಗಿದೆ. ಇಲ್ಲಿ ಸುಮಾರು ನಾಲ್ಕು ಸಾವಿರದ ಏಳ್ನೂರು ಸಿಬ್ಬಂದಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ವಾಯುನೆಲೆಯು ಏಷ್ಯಾದಲ್ಲಿ ಅತಿ ಉದ್ದದ ಮಿಲಿಟರಿ ರನ್ವೇಯನ್ನು ಹೊಂದಿದ್ದು, ಇದು ಯುದ್ಧ ಮತ್ತು ತರಬೇತಿ ಕಾರ್ಯಾಚರಣೆಗಳೆರಡಕ್ಕೂ ಕೂಡ ಸಹಕಾರಿ ಆಗಿದೆ. ಡಿಜಿಟಲ್ ನಾವೀನ್ಯತೆಗಾಗಿ ಗ್ರಾಮ ಪಂಚಾಯತ್ಗಳು ಎರಡ್ ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿಗಳಲ್ಲಿ ಚಿನ್ನದ ಪ್ರಶಸ್ತಿ ಗೆದ್ದ ಗ್ರಾಮ ಯಾವುದು? ಉತ್ತರ ರೋಹಿಣಿ ಗ್ರಾಮ. ಗ್ರಾಮ ಪಂಚಾಯತ್ಗಳಿಗೆ ಮೊದಲ ಬಾರಿಗೆ ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೀಸಲಾದ ವಿಭಾಗದ ಅಡಿಯಲ್ಲಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ನಡೆದಿರುವಂತಹ ಇಪ್ಪತ್ತೆಂಟನೇ ರಾಷ್ಟ್ರೀಯ ಇ ಆಡಳಿತ ಸಮ್ಮೇಳನದಲ್ಲಿ ಈ ಪ್ರಶಸ್ತಿಗಳನ್ನು ಪ್ರಧಾನಮಂತ್ರಿ ಕಚೇರಿಯ ರಾಜ್ಯ ಸಚಿವ ಡಾಕ್ಟರ್ ಜಿತೇಂದ್ರ ಸಿಂಗ್ ಪ್ರದಾನ ಮಾಡಿದರು. ವಿಕಸಿತ್ ಭಾರತ್ ನಾಗರಿಕ ಸೇವೆ ಮತ್ತು ಡಿಜಿಟಲ್ ರೂಪಾಂತರ ಎಂಬ ಥೀಮ್ನೊಂದಿಗೆ ನಡೆದಿರುವಂತಹ ಈ ಸಮಾರಂಭ ಆಡಳಿತದಲ್ಲಿ ತಳಮಟ್ಟದ ಡಿಜಿಟಲ್ ನಾವೀನ್ಯತೆಯನ್ನು ಆಚರಿಸಿತು. ಈ ಆಡಳಿತದಲ್ಲಿರುವಂತಹ ಶ್ರೇಷ್ಠತೆಯನ್ನು ಗುರುತಿಸಲು ಡಿಎಆರ್ಪಿಜಿನಿಂದ ವಾರ್ಷಿಕವಾಗಿ ಈ ಆಡಳಿತಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಗ್ರಾಮ ಪಂಚಾಯತ್ಗಳು ಮತ್ತು ತಳಮಟ್ಟದ ಡಿಜಿಟಲ್ ನಾವೀನ್ಯತೆಗೆ ಮೀಸಲಾದ ವರ್ಗವನ್ನು ಹೊಂದಿರುವ ಮೊದಲ ವರ್ಷವಾಗಿದೆ. ಎನ್ಎಇಜಿ ಅಂದ್ರೆ ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಪಾಯಿಂಟ್ ನಾಲ್ಕು ಐದು ಲಕ್ಷಕ್ಕೂ ಹೆಚ್ಚು ನಮೂದುಗಳನ್ನು ಮೌಲ್ಯಮಾಪನ ಮಾಡಲಾಗಿದೆ. ಈ ಒಂದು ಪ್ರಶಸ್ತಿಗಳಲ್ಲಿ ಚಿನ್ನದ ಪ್ರಶಸ್ತಿ ಅಥವಾ ಗೋಲ್ಡ್ ಚಿನ್ನದ ಪ್ರಶಸ್ತಿ ರೋಹಿಣಿ ಗ್ರಾಮ ಪಂಚಾಯಿತಿ ಮಹಾರಾಷ್ಟ್ರಕ್ಕೆ ಲಭಿಸಿದೆ. ಬೆಳ್ಳಿ ಪ್ರಶಸ್ತಿ ಅಥವಾ ಸಿಲ್ವರ್ ಮೆಡಲ್ ಪಶ್ಚಿಮ ಮಜ್ಲಿಶ್ಪುರ ಗ್ರಾಮ ಪಂಚಾಯಿತಿ ತ್ರಿಪುರ ರಾಜ್ಯಕ್ಕೆ ಸಂಬಂಧಿಸಿದೆ. ತೀರ್ಪುಗಾರರ ಪ್ರಶಸ್ತಿಯನ್ನ ಪಲ್ಸಾನ ಗ್ರಾಮ ಪಂಚಾಯತ್ ಗುಜರಾತ್ನಲ್ಲಿ, ಸುಕಾಟಿ ಗ್ರಾಮ ಪಂಚಾಯತ್ ಒಡಿಶಾದಲ್ಲಿ ನೀಡಲಾಗಿದೆ. ಅರವತ್ತೊಂಬತ್ತನೇ ಬ್ಯಾಲನ್ ಡಿ ಓರ್ ಸಮಾರಂಭ ಎಲ್ಲಿ ನಡೆದಿದೆ? ಉತ್ತರ ಪ್ಯಾರಿಸ್ನಲ್ಲಿ. ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ಯಾರಿಸ್ನಲ್ಲಿ ನಡೆದಿರುವಂತಹ ಅರವತ್ತೊಂಬತ್ತನೇ ಬ್ಯಾಲನ್ ಡಿ ಓವರ್ ಸಮಾರಂಭದಲ್ಲಿ ಔಸ್ಮಾನೆ ಡೆಂಬೆಲೆ ಪುರುಷರ ಬ್ಯಾಲನ್ ಡಿ ಓವರ್ ಅನ್ನು ಪಡೆದುಕೊಂಡಿದ್ದಾರೆ. ಐತಾನಾ ಬೊನ್ಮಾಟಿ ಸತತ ಮೂರನೇ ಮಹಿಳಾ ಬ್ಯಾಲನ್ ಡಿ ಓವರ್ ಅನ್ನು ಗೆಲ್ಲುವ ಮೂಲಕ ಇತಿಹಾಸ ನಿರ್ಮಾಣ ಮಾಡಿದರು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಋತುವಿನ ವಿಶ್ವದ ಅಗ್ರ ಫುಟ್ಬಾಲ್ ಪ್ರತಿಭೆಗಳನ್ನು ಗುರುತಿಸಿದೆ. ಪ್ರತಿಷ್ಠಿತ ಲಿವಿಂಗ್ ಬ್ರಿಡ್ಜ್ ಗೌರವವನ್ನ ಯಾರಿಗೆ ನೀಡಲಾಗಿದೆ? ಉತ್ತರ ಕೀರ್ ಸ್ಟಾರ್ಮರ್. ಭಾರತ ಯುಕೆ ನಡುವಿನ ಆಳವಾದ ಸಂಬಂಧಗಳನ್ನು ಬೆಳೆಸುವಲ್ಲಿ ಮತ್ತು ಬಹುನಿರೀಕ್ಷಿತ ಭಾರತ ಯುಕೆ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಯಶಸ್ವಿಯಾಗಿ ಮುಕ್ತಾಯಗೊಳಿಸುವಲ್ಲಿ ಪ್ರಮುಖ ಪಾತ್ರಕ್ಕಾಗಿ ಬ್ರಿಟಿಷ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರಿಗೆ ಪ್ರತಿಷ್ಠಿತ ಲಿವಿಂಗ್ ಬ್ರಿಡ್ಜ್ ಗೌರವವನ್ನು ನೀಡಲಾಗಿದೆ.
ಇಪ್ಪತ್ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಲಂಡನ್ನ ಹೌಸ್ ಆಫ್ ಲಾರ್ಡ್ಸ್ ನಡೆದಿರುವಂತಹ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿದೆ. ಓಕೆ, ಇಲ್ಲಿಗೆ ಸೆಪ್ಟೆಂಬರ್ ಇಪ್ಪತ್ತರಿಂದ ಇಪ್ಪತ್ತೈದರವರೆಗಿನ ಕರೆಂಟ್ ಅಫೇರ್ಸ್ ಪ್ರಮುಖವಾಗಿರುವಂತಹ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಕವರ್ ಮಾಡಲಾಗಿದೆ. ಇನ್ನೂ ಕೂಡ ಒಂದಿಷ್ಟು ಒಂದು ಒಂದು ಐದಾರು ಪ್ರಶ್ನೆಗಳು ಉಳಿದಿವೆ, ಮುಂದಿನ ವಿಡಿಯೋದಲ್ಲಿ ಅದನ್ನು ಕವರ್ ಮಾಡಲಾಗುವುದು. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಸೆಪ್ಟೆಂಬರ್ ತಿಂಗಳವರೆಗಿನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಡೈರೆಕ್ಟ್ ಆಗಿ ನಿಮ್ಮ ಮನೆಯ ಬಾಗಿಲಿಗೆ ಮಾಸಪತ್ರಿಕೆಗಳನ್ನು ತರಿಸ್ಕೊಳ್ಳಿ. ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಡಿಸೆಂಬರ್ವರೆಗಿನ ಒಟ್ಟು ಹನ್ನೆರಡು ತಿಂಗಳ ಮಾಸಪತ್ರಿಕೆಗಳ ಸೆಟ್ಟನ್ನು ಆಫರ್ನಲ್ಲಿ ಕೇವಲ ಆರುನೂರ ಅರವತ್ತಾರು ರೂಪಾಯಿಗೆ ಹನ್ನೆರಡು ಮಾಸಪತ್ರಿಕೆಗಳನ್ನು ಡೈರೆಕ್ಟ್ ಆಗಿ ನಿಮ್ಮ ಮನೆಯ ಬಾಗಿಲಿಗೆ ತರಿಸ್ಕೊಳ್ಳಿ. ಧನ್ಯವಾದ.